ಯಾಕೆಂದರೆ ಇವತ್ತು ಕನ್ನಡ ಚಿತ್ರರಂಗ ಅಲ್ಲ ಇಡೀ ಭಾರತ ಚಿತ್ರರಂಗ ಒಂದು ರೀತಿಯ ಈ ಚಾಲೆಂಜಿಂಗ್ ಹಂತ ಅಂತ ಏನು ಹೇಳ್ತೀವಿ ಆ ಘಟ್ಟದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ ಇವತ್ತು ಚಿತ್ರ ನಿರ್ಮಾಣ ಮಾಡೋದಾಗಲಿ ಅದನ್ನು ಮುಗಿಸೋದಾಗ್ಲಿ ಜನಗಳ ಮುಂದೆ ಅದನ್ನು ತಲುಪಿಸೋದಾಗ್ಲಿ ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ಸಾಕಾರ ಮಾಡೋದು ಅತ್ಯಂತ ಚಾಲೆಂಜಿಂಗ್ ವಿಚಾರ ಇವತ್ತು ಸಿನಿಮಾ ಅಂದ್ರೇ ತುಂಬ ಚಾಲೆಂಜಿಂಗ್ ನಾನೆಲ್ಲ ಕಡೆ ಹೇಳ್ತೀನಿ ಇದು ಅತ್ಯಂತ ಕಷ್ಟವಾದ ಕೆಲಸ ಯಾವುದಾದ್ರೂ ಇದ್ರೆ ಸಿನಿಮಾ ಮಾಡೋ ಕೆಲಸ ಹಾಗಾಗಿ ಇಲ್ಲಿ ಗೆಲ್ಲೋರ್ನ ಅದಕ್ಕೆ ಎಲ್ಲರನ್ನು ಸ್ಟಾರ್ಸ್ ಅಂತ ಏನಕ್ಕೆ ಕರೀತಾರೆ ಸಿನಿಮಾದಲ್ಲಿ ಗೆಲ್ಲೋರ್ನ ಅಂದರೆ ಇಷ್ಟು ಚಾಲೆಂಜ್ಗಳನ್ನ ಫೇಸ್ ಮಾಡಿ ಗೆದ್ದು ನಿಲ್ತಾರಲ್ಲ ಅದಕ್ಕೆ ಸ್ಟಾರ್ಸ್ ಅಂತ ಕರಿತೀವಿ ನಾವು ಹಾಗಾಗಿ ಚಿತ್ರದ ಮೂಲಕ ಮೂರ್ನಾಲ್ಕು ಸ್ಟಾರ್ಗಳ ಉದಯ ಆಗ್ತಾ ಇದೆ ಇಲ್ಲಿ ನಮ್ಮ ನಿರ್ಮಾಪಕರಿರ್ಬೋದು ಮತ್ತು ನಮ್ಮ ಹೀರೋ ನಾಯಕಿ ಆಮೇಲೆ ನಮ್ಮ ಡೈರೆಕ್ಟ್ರ್ ಅವರು ನನ್ನ ಜೊತೆ ಕೆಲಸ ಮಾಡಿದವರು ಪ್ರಜ್ವಲ್ ಅಂತೇಳಿ ಭಾಳ ಸೆನ್ಸಿಬಲ್ ನಿರ್ದೇಶಕ ಅವರು ಇದು ಎರಡನೆಯ ಸಿನಿಮಾ ತುಂಬ ಅತ್ಯಂತ ಕಳಕಳಿಯಿಂದ ಸಿನಿಮಾ ಮಾಡುವಂಥ ಹುಡುಗ ಅದ್ರ ಬಗ್ಗೆ ನಾನು ತುಂಬ ನಿರ್ಮಾಪಕರಿಗೆ ಮೊದಲೇ ಹೇಳಿದ್ದೀನಿ ಅವನ ಬಗ್ಗೆ ಎಲ್ಲ ಭರವಸೆಗಳನ್ನೂ ನಾವು ಇಟ್ಕೋಬಹುದು ಅಂತ ಮೊದಲು ಹೇಳಿದ್ದೀನಿ ಅವರಿಗೆ ಪರ್ಸನಲ್ ಆಗಿ ಹಾಗಾಗಿ ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋದೊಂದು ತುಂಬ ನಂಬಿಕೆ ಅದರ ಜೊತೆಗೆ ಇವತ್ತು ಗೃಹ ಇರಬಹುದು ಮತ್ತು ಎಲ್ಲ ನಮ್ಮ ಚಿತ್ರರಂಗದ ಗಣ್ಯರು ಬಹಳ ಆಯ್ತು ಎಲ್ಲರೂ ಕೂಡ ಹೊಸಬರಿಗೆ ಆಶೀರ್ವಾದ ಮಾಡೋದಕ್ಕೆ ತಾವೆಲ್ಲರೂ ಕೂಡ ಇಷ್ಟೊಂದು ಬಿಜಿ ಸಂದರ್ಭದಲ್ಲೂ ಕೂಡ ಬಂದಿದೆ ಅವರಿಗೆ ಇನ್ಸ್ಪಿರೇಷನ್ ತಾವೆಲ್ಲರೂ ಕೂಡ ಅಥವಾ ನಾವೆಲ್ಲರೂ ಕೂಡ ಈ ರೀತಿ ಬಂದು ಒಂದು ರೆಕಗ್ನೈಜೇಷನ್ ಅನ್ನೋದನ್ನ ಮಾಡಿದಾಗಲೇ ಅವರಿಗೆ ಎಲ್ಲೋ ಒಂದು ಕಡೆ ತುಂಬ ದೊಡ್ಡ ಇನ್ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಪಡ್ತೀನಿ ಕ್ರೆಡಿಟ್ ಕುಮಾರ ನಾನು ಅದರ ಸ್ಕ್ರಿಪ್ಟೆಲ್ಲ ಕೇಳಿದ್ದೀನಿ ನೀವಾಗಲೇ ಕಥೆಯೆಲ್ಲ ಹೇಳ್ಬಿಟ್ರಿ ಜನಕ್ಕೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಈ ಕಾಲಕ್ಕೆ ತಕ್ಕಾಗಿ ಆ ಟೈಟ್ಲು ಕೂಡ ತುಂಬ ಅದ್ಭುತವಾಗಿದೆ ಈ ಕಾಲಕ್ಕೆ ತಕ್ಕಾಗಿ ಸಿನಿಮಾ ಕೂಡ ಹಾಗೆ ಬರುತ್ತೆ ಸ್ಕ್ರಿಪ್ಟ್ ಅಷ್ಟು ಚೆನ್ನಾಗಿದೆ ಒಳ್ಳೆಯದಾಗಲಿ ಭಾಳ ಕನಸುಗಳನ್ನ ಒತ್ತುಕೊಂಡು ಬಂದಿರುವಂಥ ಎಲ್ಲ ಈ ಚಿತ್ರದ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಪ್ರಜ್ವಲ್ ಒಳ್ಳೇದಾಗಲಿ ಯಾಕೆಂದರೆ ಈ ಸಿನಿಮಾ ಮಾಡೋದಕ್ಕೆ ಅವರು ಮಾಡ್ತಿರೋ ಹೋರಾಟ ನಾನು ಪ್ರಾರಂಭದಿಂದ ನೋಡ್ತಾ ಇದ್ದೀನಿ ಒಳ್ಳೇದಾಗಲಿ ಅಷ್ಟೇ ಹೇಗೆಂದರೆ ಸಿನಿಮಾದಲ್ಲಿ ಎಲ್ಲ ಎಲ್ಲ ಕಡೆ ಅಷ್ಟೇ ಮ್ಯಾಚ್ ವಿನ್ ಆಗಬೇಕು ಆಗಲೇ ಬೆಲೆ ನಾವು ಅಷ್ಟು ಶ್ರಮ ಪಟ್ಟಿವಿ ಇಷ್ಟು ಶ್ರಮ ಪಟ್ಟಿವಿ ಹಾಗೆ ಹೀಗೆ ಅಂದ್ಕೊಳ್ಳೋದಿಲ್ಲ ಅರ್ಥ ಇಲ್ಲ ನಾವೇನು ಗೆದ್ವಾ ಮ್ಯಾಚ್ ವಿನ್ ಆದವಾ ಅದರ ಮೇಲೆ ಎಲ್ಲವ ನಿರ್ಧಾರ ಆಗಿರುತ್ತೆ ಕ್ರೆಡಿಟ್ ಕುಮಾರ ಇವತ್ತಿನ ದಿನಮಾನದಲ್ಲಿ ಅತ್ಯಂತ ಯಶಸ್ವಿ ಸಿನಿಮಾ ಆಗಲಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ನೀವೆಲ್ಲರೂ ಕೂಡ ಚಿತ್ರರಂಗದ ಪ್ರಜ್ವಲಿಸುವಂತ ಸ್ಟಾರ್ ಗಳಾಗ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಒಳ್ಳೇದಾಗಲಿ ಅಂತ ಹೇಳ್ತೀನಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ